ಐವರ ಕಾಂತೆ ಎನಿಸಿದೆ ಚಿಂತೆ, ಐವರ ಕಾಂತೆ ಎನಿಸಿದೆ ಚಿಂತೆ, ತಳಿದ ಪರಿಭವ ಸವೆಸಿದ ಜೀವ, ತಳಿದ ಪರಿಭವ ಸವೆಸಿದ ಜೀವ, ತಳಿದ ಪರಿಭವ ಸವೆಸಿದ ಜೀವ, ಸರ್ವೇಶ ಕೊಡು ಚಿರವಿಭವ. ಸರ್ವೇಶ ಕೊಡು ಚಿರವಿಭವ, ಜ್ವಲಿಸುವುದನವರತ ನಿಜಾಂತ, ಕಲುಷಿತ ಮನದ ವ್ಯಾಕುಲ ಭಾವ, ಜ್ವಲಿಸುವುದನವರತ ಜ್ವಲಿಸುವುದನವರತ ಜ್ವಲಿಸುವುದನವರತ. ಹೇ ಕೃಷ್ಣ, ದೀನ ದಯಾನಿದೆ ವಾಸುದೇವ, ನಿನ್ನ ಹೊರತಾಗಿ ನನಗೆ ಬೇರೆ ಗತಿ ಯಾರು? ಆತ್ಮೀಯ ಸಜ್ಜನರಿಂದ ಪರಿತ್ಯಜಿಸಲ್ಪಟ್ಟೆನು. ನನ್ನ ಪತಿಗಳು ನನ್ನನ್ನು ಭೋಗ ವಸ್ತುವಿನಂತೆ ದ್ಯೂತದಲ್ಲಿ ಪಣವಾಗಿಟ್ಟರು. ಹೇ ಪರಮೇಶ್ವರ, ಈ ದ್ರೌಪದಿ ಅಣಿಯಲ್ಲಿ ಇನ್ನು ಏನೇನು ಬರೆದಿರುವೆ ದೇವ, ಇನ್ನು ಅದೇನೇನು ಬರೆದಿರುವೆ?
ಪಾಂಚಾಲಿ, ಇವಳೇಕೆ ಈ ರೀತಿ ಚಿಂತಾಮೌನನಾಗಿರುವಲ್ಲ? ಕಾಂತೆ ಶಾಂತೆ ವರದೀನಳಾಗಿ ವರಪತ್ನಿಯಾಗಿ ಮರುಗುವೆ ಕೇಳಿ. ಕಾಂತೆ ಶಾಂತೆ ವರದೀನಳಾಗಿ ವರಪತ್ನಿಯಾಗಿ ಮರುಗುವೆ ಕೇಳಿ. ಪಾಂಡು ಪುತ್ರರ ಪತ್ನಿಯಾಗಿ ನೀನು ದೇವೇ.
ಆಹಾ
ಪಾಂಡು ಪುತ್ರರ ಪತ್ನಿಯಾಗಿ ನೀನು ಚಂದ್ರ ಚಿಂತೆಯಿಂದ,
ಸಾಕು ಸಾಕು ಸ್ವಾಮಿ.
ಚಂದ್ರ ಚಿಂತೆಯಿಂದ ತುಸುಗೋಪವೇಕೆ ಹೊಸಿ ಮೌನವೇಕೆ ಕೋಮಲಾಂಗಿ ಕಾಂತೆ ಶಾಂತೆ ವರದೀನಳಾಗಿ ವರಪತ್ನಿಯಾಗಿ ಮರಗೋವೆ ಕೇಲೆ, ಮರಗೋವೆ ಕೇಲೆ. ದೇವಿ, ಈ ರೀತಿ ನಿಷ್ಕಾರಣವಾಗಿ ಹೇಳುತ್ತಿರುವೆಯಲ್ಲ, ಕಾರಣವೇನು?
ನಾನು ನಿಷ್ಕಾರಣವಾಗಿ ಅಳುತ್ತಿಲ್ಲ. ಈ ಪಾಂಚಾಲಿ ಅಳುವಿಗೆ ಒಂದಲ್ಲ ಹತ್ತಾರು ಕಾರಣಗಳಿರುವವು. ನೀವಾದರೂ ಪುರುಷರು, ನಿಮ್ಮನ್ನು ಯಾರಾದರೂ ದೂರಿದರೆ, ಅಪಮಾನ ಪಡಿಸಿದರೆ ಸ್ವತಃ ನೀವೇ ಅವರಿಗೆ ಪ್ರತೀಕಾರ ಮಾಡುವಿರಿ. ಆದರೆ ಈ ಸ್ತ್ರೀಯರ ವಿಚಾರವು ಹಾಗಲ್ಲ. ಅವರು ಅನ್ನ ವಸ್ತ್ರಗಳಿಗಾಗಿ ಪರರನ್ನು ಆಶ್ರಯಿಸಬೇಕು. ಆತ್ಮ ಗೌರವವನ್ನು ರಕ್ಷಿಸಿಕೊಳ್ಳಲು ಅವರಿಗೆ ಅನ್ಯರ ಆಶ್ರಯ ಬೇಕೇ ಬೇಕು. ಹೇ ಪರಮೇಶ್ವರ, ಇಂತಹ ಪರಾಧೀನ ಸ್ತ್ರೀ ಜಾತಿಯನ್ನು ಏಕೆ ಸೃಷ್ಟಿಸಿದೆ ದೇವ?
ಅಳಬೇಡ ಪಾಂಚಾಲಿ, ಅಳಬೇಡ. ಸ್ತ್ರೀಯರ ಪರಾಧೀನತೆಯು ನಮ್ಮ ಸಮಾಜದ ನಿಯಮ, ಭಗವಾನ್ ಸ್ವರೂಪರ ಋಷಿಗಳ ಆಜ್ಞೆ.
ಆಹಾ, ಕೈ ಹಿಡಿದ ಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋಲುವಂತೆ ಆ ನಿಮ್ಮ ಋಷಿಗಳೇ ಆಜ್ಞಾಪಿಸಿದರಲ್ಲವೇ? ಪತಿಗಳಂತೆ ಪತಿಗಳು ತಪಸ್ಸು ಮಾಡಿ ಪಡೆಯಬೇಕು ನಿಮ್ಮಂತಹ ಪತಿಗಳನ್ನು.
ಅಂದ ಅಣ್ಣನ ಒಂದು ದಿನದಿಂದ ಆದ ಅವಿವೇಕತನದಿಂದ ಈ ನಿಂದನೆಯು ನಮ್ಮನ್ನು ಸಾಯುವರೆಗೂ ಬಿಡುವಂತಿಲ್ಲ. ದ್ರೌಪದಿ ಪ್ರಿಯತಮೇ, ಅದಿರಲಿ, ಅಣ್ಣನ ಅಪರಾಧವನ್ನು ಕ್ಷಮಿಸುವಂತ ನಿನ್ನಲ್ಲಿ ನಾನು ಎಷ್ಟೋ ಸಾರಿ ಕೇಳಿಕೊಂಡಿಲ್ಲವೇ?
ಆಹಾ,
ಆದದ್ದು ಹಾಗೆ ಹೋಯಿತು, ಅದನ್ನು ಮರೆತು ಬಿಡು. ಏಕೆ ಈ ದಿನ ಏಕೆ ನೀ ಹೀಗಿರುವೆ? ನನಗೆ ತಿಳಿಸಬಾರದೇನು?
ಆಹಾ, ತಿಳಿಸುವೆನು. ಆದರೆ ಅದರಿಂದಾಗುವ ಪ್ರಯೋಜನವಾದರೂ ಏನು? ನೀವೆಷ್ಟೇ ಆದರೂ ನಿಮ್ಮಣ್ಣನ ಆಜ್ಞಾಧಾರಕರಲ್ಲವೇನು?
ಅದು ಹಿಂದಿನ ಮಾತು. ಈಗ ನಾನು ಯಾರ ಆಜ್ಞಾಧಾರಕನೂ ಅಲ್ಲ.
ಹಾಗಾದರೆ ಕೇಳಿ, ಈ ದಿನ ನಾನು ಹಸ್ತಿನಾಂಬೆಯ ಮಂದಿರಕ್ಕೆ ದೇವಿಯ ದರ್ಶನಕ್ಕಾಗಿ ಹೋಗಿದ್ದೆನು. ಅಲ್ಲಿಗೆ ಆ ದುರಹಂಕಾರಿ ದುರ್ಯೋಧನನ ಪತ್ನಿ ಭಾನುಮತಿಯೂ ಸಹ ಬಂದಿದ್ದಳು. ಆಕೆಯು ನನ್ನನ್ನು ಕಂಡು, ದ್ರೌಪದಿ, ನಿನ್ನ ಪತಿಗಳು ವಾಸಕ್ಕಾಗಿ 5 ಗ್ರಾಮಗಳನ್ನು ಬೇಡಲು ದೂತರನ್ನು ಆ ಸ್ಥಾನಕ್ಕೆ ಕಳುಹಿಸಿದ್ದರು. ಇನ್ನೇನು ಸಂಧೆಯಾಗುವುದು, ಆಗಲಾದರೂ ಈ ನಿನ್ನ ಬಿಚ್ಚಿದ ಕೇಶರಾಶಿಯನ್ನು ಮುಡಿಗಟ್ಟಿಸುವೆಷ್ಟೇ ಎಂದು ಕೇಕೆ ಹಾಕಿ ಅಪಹಾಸ್ಯ ಮಾಡಿ ನಕ್ಕಳು ಸ್ವಾಮಿ, ಅಪಹಾಸ್ಯ ಮಾಡಿ ನಕ್ಕಳು.
ದುರ್ಯೋಧನನೊಡನೆ ಪುನಃ ಸಂಧಿಯ ಪ್ರಯತ್ನ. ಹಾಗಾದರೆ ನನ್ನ ಸಂದೇಹವು ನಿಶ್ಚಯವಾಯಿತು.
ಯಾರು ಯಾರು ರಾಯಭಾರಕ್ಕೆ ಹೋದವರು?
ಮತ್ತಿನ್ನಾರು, ನಮ್ಮಣ್ಣರಾದ ಶ್ರೀಕೃಷ್ಣ ಪರಮಾತ್ಮನಲ್ಲವೇನು?
ಕೃಷ್ಣ ಕೃಷ್ಣ ಕೃಷ್ಣ! ಗೋಪಿ ಕಾಂಗ್ರೆಸ್ ವಿಪ್ರಮಗಳಿಂದ ಮಗ್ನನಾದ ಆ ಯದುಪತಿಯು ಯುದ್ಧವನ್ನು ಮರೆಯುವುದು ಸಹಜ. ಅರ್ಜುನನು ಆ ದಿನ ದ್ವಾರಕೆಯಿಂದ ಹಿಂದಿರುಗಿದಾಗಲೇ ಈಗಾಗಬಹುದೆಂದು ನಾನು ಮೊದಲೇ ತಿಳಿದಿದ್ದೆನು. ಆದಿರಲಿ ಪ್ರಿಯತಮೆ, ಆದಿರಲಿ ಆ ಭಾನುಮತಿಗೆ ಏನೆಂದು ಉತ್ತರ ಕೊಟ್ಟೆ?
ಆಹಾ, ಅವಳ ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಕೊಟ್ಟಿರುವೆನು.
ಏನೆಂದು?
ನಿನ್ನ ಕಟ್ಟಿದ ಮುಡಿಯನ್ನು ಬಿಡಿಸುವವರೆಗೂ ನನ್ನ ಈ ಬಿಚ್ಚಿದ ಮುಡಿಯನ್ನು ಕಟ್ಟುವುದಿಲ್ಲವೇ ಭಾನುಮತಿ ಎಂದು.
ಬಾಪು ಪಾಂಚಾಲಿ ಬಾಪು, ಚಮತ್ಕಾರದ ಉತ್ತರವನ್ನೇ ಕೊಟ್ಟಿರುವೆ.
ಆಹಾ
ನೀನು ನಮ್ಮ ಸಂಗಡ ಕದನ ಓಡುವುದರಲ್ಲಿ ನಿನ್ನ ಚತುರತೆಯನ್ನು ಮುಗಿಸಿದ್ದೆ ಎಂದು ತಿಳಿದಿದ್ದೆ.
ಸ್ವಾಮಿ, ನಿಮಗೆ ನೆನಪಿದೆಯೇ, ಹಿಂದೆ ಒಂದು ದಿನ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಕಂಡು ಕುರುಕುಲಾಂತಕ ಕಾಳರಾತ್ರಿ ಎಂದು ಸಂಬೋಧಿಸಿದಿರಿ. ಇನ್ನು ಅದೇನೇನೋ ಹೇಳಿದಿರಲ್ಲವೇ?
ಪಾಂಚಾಲಿ, ಪುನಃ ನನ್ನ ಬಾಯಿಂದ ಪ್ರತಿಜ್ಞೆ ವಾಕ್ಯಗಳನ್ನು ಕೇಳೆಂದು ಅಪೇಕ್ಷಿಸುತ್ತಿರುವೆಯಾ? ಕೇಳೈ ದ್ರುಪದ ಸುತೆ, ಪ್ರಿಯತಮೆ, ಕೇಳೈ ದ್ರುಪದ ಸುತೆ, ಸತಿ ಮಿತಿ ಮತಿ ಮನೋಜ್ಞ ಚಾರಿತೆ,
ಆಹಾ
ಸತಿ ಮಿತಿ ಮತಿ ಮನೋಜ್ಞ ಚಾರಿತ, ಕೇಳೈ ದ್ರುಪದ ಸುತೆ, ಪಳಬಳ ಬಿಡು ನೀ ಪೆಡು ಕೌರವರ ದೇವೇ, ಪಳಬಳ ಬಿಡು ನೀ ಪೆಡು ಕೌರವರ, ತೊಡೆ ಮುರಿಯದ ಬಿಡ ಗದೆಯೊಳು ನಾ,
ಆಹಾ, ಇದು ನಿಜವೇ?
ತೊಡೆ ಮುರಿಯದ ಬಿಡ ಗದೆಯೊಳು ನಾ, ದೊರುಳ ದುಶಾಸನ ನೋಡಲನು ಬಗೆದು,
ನಿಜವೇ?
ದೊರುಳ ದುಶಾಸನ ನೋಡಲನು ಬಗೆದು, ಬಿಡದಲೆ ರಕುತದಿ ಮೂಡಿಗಟ್ಟಿಸುವೆ, ಬಿಡದಲೆ ರಕುತದಿ ಮೂಡಿಗಟ್ಟಿಸುವೆ, ಕೇಳೈ ದ್ರುಪದ ಸುತೆ, ಸತಿ ಮಿತಿ ಮತಿ ಮನೋಜ್ಞ ಚಾರಿದೆ,
ಆಹಾ ಆಹಾ,
ಸತಿ ಮಿತಿ ಮತಿ ಮನೋಜ್ಞ ಚಾರಿದೆ, ಕೇಳೈ ದ್ರುಪದ ಸುತೆ, ದ್ರುಪದ ಸುತೆ, ದ್ರೌಪದ ಸುತೆ. ಪಾಂಚಾಲಿ, ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತ ಏಡಿಗಳಲ್ಲ ನಾವು.
ಹೇಳುವುದು ಮಾತ್ರವಲ್ಲ, ನುಡಿದಂತೆ ನಡೆಯಬೇಕೆಂಬುದೇ ನನ್ನ ಇಚ್ಛೆ. ನಾನು ಸುಮ್ಮನೆ ಇಚ್ಛಿಸಿದರೇನಾಯಿತು? ನೀವೆಷ್ಟೇ ಆದರೂ ನಿಮ್ಮಣ್ಣನ ಆಜ್ಞಾಧಾರಕರಲ್ಲವೇನು?
ಅದು ಹಿಂದಿನ ಮಾತು.
ಆಹಾ,
ನಾನು ಈಗ ಯಾವ ಆಜ್ಞಾಧಾರಕನೂ ಅಲ್ಲ. ಶಾಂತಿಯನ್ನು ಬಯಸುವವರು ಸಂಧಿಯ ಪ್ರಸ್ತಾಪದ ತೊಡಗಿರಿ. ನಾನು ಯುದ್ಧವನ್ನು ಆತುರದಿಂದಲೇ ಅಪೇಕ್ಷಿಸುತ್ತಿದ್ದೇನೆ.
ನೋಡುವಣ್ಣ, ಆಗಲೇ ಭೀಮಸೇನನು ಸಂಧಿಯ ವಿಚಾರವನ್ನು ತಿಳಿದು ಕೆರಳಿದ ಸಿಂಹದಂತೆ ವಿಜೃಂಭಿಸುತ್ತಿರುವನು. ಅಣ್ಣ, ಆತನನ್ನು ಸಮಾಧಾನ ಪಡಿಸಲು ನಿನ್ನ ಹೊರತು ಮತ್ತಾರು ಸಕ್ತರಲ್ಲ.
ಈ ಸಾರಿ ಅವನ ಕೋಪಕ್ಕೆ ದ್ರೌಪದಿಯೇ ಮೂಲ ಕಾರಣವೆಂದು ತೋರುತ್ತಿರುವುದು. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿದ್ದರು, ಜಗತ್ತಿನ ಸುಖ ದುಃಖಗಳಿಲ್ಲ ಸ್ತ್ರೀಯರೇ ಮೂಲ ಕಾರಣವೆಂದು.
ಆಹಾ,
Arjuna, ಆ ಕೌರವರನ್ನು ಯುದ್ಧಕ್ಕಿಂತ ಈ ನನ್ನ ಸಹೋದರನ ಕೋಪವನ್ನು ದಮನ ಮಾಡುವುದು ನನಗೆ ದುಸ್ಸಾಧ್ಯವಾಗಿದೆ. ತಮ್ಮ ಭೀಮಸೇನ, ಇದೇನು ನನ್ನಲ್ಲಿ ಕೋಪವೇ ತಮ್ಮ?
ನನಗೆ ಯಾರಲ್ಲೂ ಕೋಪವಿಲ್ಲ.
ಪಾಂಚಾಲಿ, ಮಾನುನೆ ಮನದ ವೇದನೆ ನೀಗಿಸೆ ಸಮಯವನ್ನೊಂದರಿಸೆಯ ತರುಣಿ ಏತಕ್ಕೆ ಈ ದುಗುಡವೋ. ಮಾನುನೆ ಮನದ ವೇದನೆ ನೀಗಿಸೆ ಸಮಯವನ್ನೊಂದರಿಸೆಯ ತರುಣಿ ಏತಕ್ಕೆ ಈ ದುಗುಡವೋ. ಧರ್ಮಜನಮ್ಮಯ ನಿರ್ಮಲ ಭ್ರಾತುವು, ಧರ್ಮಜನಮ್ಮಯ ನಿರ್ಮಲ ಭ್ರಾತುವು ಮೀರುವುದನುಚಿತ ಪರೀಕ್ಷಿಸಲೇ ನುಡಿಯ, ಮೀರುವುದನುಚಿತ ಪರೀಕ್ಷಿಸಲೇ ನುಡಿಯ, ಸವಿಪುದು ಮನದೊಳು ತಾಪವ ತರುಣೆ, ಸಹಿಪುದು ಮನದೊಳು ತಾಪವ ತರುಣೆ. ಧರ್ಮದಿಂದ ಗಣರಾಜ್ಯ ಸಾಧಿಸುವ ಕೋಮಲ ಹೃದಯಳೆ ಮರುಗುವುದೇಕೆ? ಧರ್ಮದಿಂದ ಗಣರಾಜ್ಯ ಸಾಧಿಸುವ ಕೋಮಲ ಹೃದಯಳೆ ಮರುಗುವುದೇಕೆ? ಸಾರಸಾಕ್ಷಿ ನೀನು ಎದೆ ಈ ಪರಿ,
ಆಹಾ,
ಸಾರಸಾಕ್ಷಿ ನೀನರಿಯದೆ ಈ ಪರಿ, ಏಕೆಂತು ನೀನಿಂದು ವಿನೋದ ಪಡುವೆ, ಏಕೆಂತು ನೀನಿಂತು ವಿನೋದ ಪಡುವೆ. ಮಾನುನೆ ಮನದ ವೇದನೆ ನೀಗಿಸೆ ನರಿತೆಯ ತರುಣಿ ಏತಕ್ಕೆ ಈ ದುಗುಡವ? ಪಾಂಚಾಲಿ, ಸಮಾಚಾರವೇನು? ಅಣ್ಣನೇಕೆ ಸಿಟ್ಟಾಗಿರುವನು?
ಏಕೆ ಈ ನನ್ನ ಬಿರುಗೂದಲು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬಲ್ಲದೇನು?
ಪಾಂಚಾಲಿ!
ಅಗ್ರಜ, ಸಮಯಕ್ಕೆ ಸರಿಯಾಗಿ ಬಂದಿರಿ. ನನಗೆ ಯಾರಲ್ಲಿಯೂ ಕೋಪವಿಲ್ಲ. ಅರ್ಜುನನ ಸಮ್ಮುಖದಲ್ಲಿ ನಿಮಗೊಂದು ಮಾತನ್ನು ತಿಳಿಸಬೇಕೆಂದಿತ್ತು. ಅದು ನಿಮ್ಮಿಬ್ಬರ ಸಮ್ಮುಖದಲ್ಲಿ ಈಗಲೇ ತಿಳಿಸುವೆನು. ಈ ಸಂಧಿಯ ಪ್ರಸ್ತಾಪವು ನಿಮಗೆ ಉಚಿತವಾಗಿ ಕಾಣಬಹುದು, ಅರ್ಜುನನು ಅನುಮೋದಿಸಬಹುದು, ನಕುಲ ಸಹದೇವರು ಸುಮ್ಮನಿರಬಹುದು. ಆದರೆ ನಾನು ಪಾಂಡವರ ಕಳಂಕ ಎಂಬುದು ಭಾವಿಸುವೆನು. ಕಂಡ ಕಂಡವರ ಮನೆ ಬಾಗಿಲಲ್ಲಿ ಸಂಧಿಗಾಗಿ ಸಂಧಿಯಾಚನೆ ಮಾಡಲು ಪಾಂಡು ರಾಜೇಂದ್ರ ನಮ್ಮನ್ನು ಪುತ್ರರಾಗಿ ಪಡೆಯಬೇಕಾಗಿಲ್ಲ. ಈ ಅಪಮಾನವು ನಿಮಗೆ ಸಖ್ಯವಾಗಿ ಕಾಣಬಹುದು. ಆದರೆ ಇನ್ನೊಂದು ಗಳಿಗೆಯು ಇದನ್ನು ಸಹಿಸಲಾರೆ. ಯುದ್ಧಕ್ಕಾಗಿ ನಿಮ್ಮ ಸಹಾಯವನ್ನಾಗಲಿ ಅರ್ಜುನನ ಅನುಮತಿಯನ್ನಾಗಲಿ ನಾನು ಅಪೇಕ್ಷಿಸುವುದಿಲ್ಲ. ನಾನು ಮತ್ತು ಈ ನನ್ನ ಗದೆ ಅಗ್ರಜ ಅಟ್ಟಹಾಸದಿ ದುಷ್ಟ ಕೌರವರ ಮೆಟ್ಟಿ ಸಮರದ ಮುಷ್ಟಿ ಯುದ್ಧದೆ ಅಗ್ರಜ ಅಟ್ಟಹಾಸದಿ ದುಷ್ಟ ಕೌರವರ ಮೆಟ್ಟಿ ಸಮರದ ಮುಷ್ಟಿ ಯುದ್ಧ ಧರ್ಮದಾನರ ಧರ್ಮವ ತೊರೆದು ಅಗ್ರಜ ಧರ್ಮದಾಂಧರ ಧರ್ಮವ ತೊರೆದು ಕುಟ್ಟಿ ಕುಟ್ಟಿರಣ ಭಾರವ ಇಳಿಸುವ ಹೇಗದ ಜಗದ ಮಾಯುಧ ಈಗದ. ಧರ್ಮದಾಂಧರ ದುರ್ಯೋಧನು ಜರ ದುರಗದಳು ನಾದ್ರು ಪಸುತೇದರು. ಧರ್ಮದಾಂಧರ ದುರ್ಯೋಧನು ಜರ ದುರಗದಳು ನಾದ್ರು ಪಸುತೆಯದರು. ಅಡಿಯನ್ನು ಮೆಟ್ಟಿ ಪುಡಿ ಪುಡಿ ಗುಟ್ಟಿ, ಅಡಿಯನ್ನು ಮೆಟ್ಟಿ ಪುಡಿ ಪುಡಿ ಗುಟ್ಟಿ ಗುಟ್ಟಿ ಕುಟ್ಟಿರಣ ಭಾರವ ಇಳಿಸುವ ಹೇಗದ ಜಗದ ಮಾಯುಧ ಈಗದ. ನಾನು ಮತ್ತು ಈ ನನ್ನ ಗದೆ ಇವೆರಡೇ ಆ ಗುರುಕುಲವನ್ನು ಸಂಮೂಲನವಾಗಿ ನಾಶ ಮಾಡಬಲ್ಲದು. ನೀವು ನಿಶ್ಚಿಂತರಾಗಿ ಸಂಧಿಯ ಪ್ರಸ್ತಾಪದಲ್ಲಿ ತೊಡಗಿರಿ. ನಾನು ನನ್ನ ಪ್ರತಿಜ್ಞೆಯಂತೆ ನಡೆಯುವೆನು.
ನಿಲ್ಲು ಪ್ರಿಯ ಸಹೋದರ, ನಿಲ್ಲು. ನಿನ್ನ ಕೋಪವನ್ನು ತಡೆಯುವ ಶಕ್ತಿ ನನಗಿಲ್ಲ.
ಅಣ್ಣ ಭೀಮಸೇನ, ಧರ್ಮಜನು ನಮಗಿಂತಲೂ ಹಿರಿಯವನು.
ನಿಲ್ಲು ಪ್ರಿಯ ಸಹೋದರ, ನಿಲ್ಲು.
ಆತನ ಮಾತಿಗೆ ವಿರುದ್ಧವಾಗಿ ಯುದ್ಧವನ್ನು ಪ್ರಾರಂಭಿಸುವುದು ನಮಗೆ ಅನುಚಿತ. ಏನು ಹೇಳುವೆ ಪಾಂಚಾಲಿ?
ಧರ್ಮ ಧರ್ಮವೆಂದು ಹಂಬಲಿಸುತ್ತಾ ಕ್ಷತ್ರಿಯರ ಧರ್ಮವೇನೆಂಬುದನ್ನು ಮರೆಯುವುದು ನಿಮಗೆ ಉಚಿತವೆನಿಸಿತಲ್ಲವೇ?
ಪಾಂಚಾಲಿ, ಯುದ್ಧದಂತೆ ಶಾಂತಿ ರಕ್ಷಣೆಯು ಕ್ಷತ್ರಿಯರ ಕರ್ತವ್ಯ. ಯುದ್ಧವು ಎಂಥ ಘೋರವೆಂಬುದು ನಿನಗಿನ್ನೂ ತಿಳಿದಿಲ್ಲ. ನಾವು ಅಭಿಮಾನಕ್ಕೆ ವಶರಾಗಿ ಯುದ್ಧವನ್ನು ಆರಂಭಿಸಿದೆ ಆದರೆ ಮುಂದೆ ಆಗುವ ವಿಚಾರಗಳನ್ನು ನಾವೇ ದುಃಖಿಸಬೇಕಾಗುವುದು. ಆದ್ದರಿಂದಲೇ ನಾನು ಸಂಧಿಗಾಗಿ ಇಷ್ಟೊಂದು ಪ್ರಯತ್ನಿಸುತ್ತಿರುವುದು.
ರಾಜೇಂದ್ರ, ದೌಮ್ಯನನ್ನು ಸದ್ದಿಗೆ ಕಳುಹಿಸಿ ಅಪಮಾನ ಹೊಂದಿದಿರಿ. ಕುಲ ಪುರೋಹಿತರನ್ನು ಕಳುಹಿಸಲು ಇದೇನು ಮದುವೆಯ ಔತಣಕೂಟವಲ್ಲವೆಂಬ ಪರಿಜ್ಞಾನವೂ ನಿಮಗೆ ಇಲ್ಲದೆ ಹೋಯಿತಲ್ಲ. ಈಗ ಶ್ರೀಕೃಷ್ಣ ಪರಮಾತ್ಮರನ್ನು ಕಳುಹಿಸಿ ಪುನಃ ಅಪಮಾನಕ್ಕೆ ಗುರಿಪಡಿಸಿದಿರಲ್ಲ ಎಂಬುದೇ ನನ್ನ ಚಿಂತೆ. ಏನೇ ಕೋಲಾಹಲ?
Arjuna, ಇನ್ನು ನಾನು ಮಾಡುವೆನು. ಈ ಸಂಜೆ ಫಲಾಫಲಗಳನ್ನು ಕೇಳುವುದರಿಂದ ನನಗೆ ಯಾವ ಪ್ರಯೋಜನವೂ ಇಲ್ಲ.
ಪ್ರಾಣೇಶ್ವರ, ಸ್ವಲ್ಪ ನಿಲ್ಲಿ. ಅದು ಯದುಪತಿಯ ನಮ್ಮನ್ನು ನೋಡಿ ಇತ್ತ ಕಡೆಯೇ ಬರುತ್ತಿರುವರು. ಅಣ್ಣ,
ತಂಗಿ,
ಪಾಂಡವರ ಪ್ರಾಣವನ್ನು ಸ್ವೀಕರಿಸು ವಾಸುದೇವ.
ಧರ್ಮನಂದನ, ಜೈಶಾಲಿಯಾಗು.
ವಾಸುದೇವ, ನಾನು ನಮಸ್ಕರಿಸುವೆನು, ನನ್ನನ್ನು ಅರಸು.
ಭೀಮಸೇನ, ನಿನಗೂ ಮಂಗಳವಾಗಲಿ.
ಸ್ವಾಮಿ, ಹೋದ ಕಾರ್ಯವೇನಾಯಿತು?
ಓದದ್ದಾರು ಕೃಷ್ಣನಲ್ಲವೇ?
ಅಂದರೆ
ಎಲ್ಲವೂ ಸಮರ್ಪಕವಾಗಿ ನಡೆಯಿತು.
ಸಂಧಿಯ ವಿಚಾರ ನಡೆಯುತ್ತಷ್ಟೇ.
ಓಹೋ, ನಡೆಯಿತು.
ಪಾಂಚಾಲಿ, ಇನ್ನು ಇಲ್ಲಿರುವುದು ನನಗೆ ಸಾಧ್ಯವಿಲ್ಲ. ಅವರ ಇಚ್ಛೆಯಂತೆ ಅವರು ನಡೆಯಲಿ, ನನಗೆ ತೋರಿದನ್ನು ನಾನು ಮಾಡುವೆನು.
ಪ್ರಾಣೇಶ್ವರ, ಸ್ವಲ್ಪ ನಿಲ್ಲಿ, ನಮ್ಮಣ್ಣನ ಮಾತು ಮುಗಿಯಲಿ.
ನಿಮ್ಮ ಅಣ್ಣನ ಮಾತು ಮುಗಿದುಕೊಳ್ಳಗೆ ನನ್ನ ತಾಳ್ಮೆಯ ಮುಗಿದು ಹೋಗುವುದು.
ಅಣ್ಣ,
ಯದುಪತಿ, ಸಭೆಯಲ್ಲಿ ಏನೇನು ನಡೆಯಿತು?
ಎಲ್ಲವೂ ನಾವು ಯೋಚಿಸಿದಂತೆಯೇ ನಡೆಯಿತು.
ನಾನಿನ್ನು ತಡೆಯಲ ರುಕ್ಮಿಣಿಪತಿ. ಈ ಸಮಸ್ಯೆಗಳ ಮಾತುಗಳು ನಮಗೆ ಬೇಡ. 5 ಗ್ರಾಮಗಳಿಗಾಗಿ ಸಂಧಿ ಆಯಿತೆ.
ನಾನು ಹೋಗಿದ್ದುದು ಅದಕ್ಕಾಗಿ ಅಲ್ಲವೇ ಭೀಮಸೇನ?
ಕೃಷ್ಣ, ಈಗ ತಿಳಿಯಿತು ನಿನ್ನ ಅಭಿಮತ. ಅಜ್ಞಾತವಾಸ ನೆಪದಲ್ಲಿ ಅರ್ಜುನನು ಬಳಿ ತೊಟ್ಟನು. ಈಗ ನಮ್ಮೆಲ್ಲರಿಗೂ ಸಿರೆ ನುಡಿಸಲು ಅಪೇಕ್ಷಿಸುತ್ತಿರುವ ಯಾದವಾಗ್ರಣಿ, ಈ ಪಾಂಡುಪುತ್ರರ ಮೇಲೆ ನಿನಗೆ ಏಕೆ ಇಷ್ಟೊಂದು ಅಸಮಾಧಾನ?
ತಂಗಿ, ನಿನಗಿಷ್ಟೊಂದು ಅಸಹನೀಯೇಕೆ ಭೀಮಸೇನ? ಸಾವಧಾನದಿಂದ ನಾನು ನನ್ನ ಮಾತನ್ನು ಕೇಳು. ಇದು ನಿನಗೆ ಹೆಚ್ಚಿಗೆ ಸಂಬಂಧಿಸಿದ ವಿಷಯ.
ಕೃಷ್ಣ, ಈ ಸ್ವಾಭಿಮಾನ ಶೂನ್ಯವಾದ ಸಂಧಾನದೊಡನೆ ಈ ಪ್ರಚಂಡ ಭೀಮನಿಗದಂತಹ ಸಂಬಂಧ
ಇರುವುದಯ್ಯ.
ಇರುವುದು ಅತ್ಯಂತ ಅಗತ್ಯವಾಗಿ ಇರುವುದು.
ಕೃಷ್ಣ, ಮುಂದೇನಾಯಿತು?
ರಾಜ್ಯಸಭೆಯಲ್ಲಿ ನಿಮ್ಮ ಸಂದೇಶವನ್ನು ತಿಳಿಸಿದೆನು, ಎಲ್ಲರೂ ಒಪ್ಪಿದರು.
ಯಾರು
ಯಾರು ಯಾರು ಒಪ್ಪಿದರು?
ಮತ್ತಿನ್ಯಾರು? ಭೀಷ್ಮ, ದ್ರೋಣಾದಿಗಳು ಮುಂತಾದವರು.
ಹಾ ದುರ್ಯೋಧನ,
ಆತನೂ ಸಹ.
ಇನ್ನು ನನಗೆ ಎಲ್ಲಿ ಕೆಲಸವಿಲ್ಲ. ಈ ದುರ್ವಾರ್ತೆಯನ್ನು ಈ ಕೇಳಬೇಕೆಂದು ನಿನ್ನೆ ಇಚ್ಛೆ ಆಗಿತ್ತು ಕೃಷ್ಣ. ಅದನ್ನು ಸಾಧಿಸಿದೆ, ಚೆನ್ನಾಗಿ ಸಾಧಿಸಿದೆ.
ತಂಗಿ,
ಸಹೋದರರೇ, ನಾನಿನ್ನು ಹೊರಡುವೆನು. ಯಾಜ್ಞಸೇನಿ, ನಿರಾಶರಾಗಬೇಡ. ಭೀಮನು ಬದುಕಿದ್ದರೆ ನಿನ್ನ ಕೋರಿಕೆಯನ್ನು ತೀರಿಸುವನು.
ನೀನು ನಿಜವಾಗಿಯೂ ವಿಡಂಬಪತಿಯೇ ಸರಿ. ನಿನಗಿಷ್ಟೊಂದು ಕೋಪವಿಲ್ಲದಿದ್ದರೆ ಆ ರಕ್ಕಸಿಯನ್ನು ಹೇಗೆ ತಾನೇ ಆಳಲು ಸಾಧ್ಯವಾಗುತ್ತದೆ? ನನ್ನ ಮಾತನ್ನು ಪೂರ್ಣವಾಗಿ ಕೇಳು ಭೀಮಸೇನ.
ಕೃಷ್ಣ, ನನ್ನನ್ನು ಸುಮ್ಮನೆ ಕಾಡಬೇಡ. ಈ ಸಂಧಿಯ ಸುದ್ದಿಯು ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು.
ನಿನಗೊಪ್ಪುವ ವಿಚಾರವೊಂದಿರುವುದು. ಆ ದುರ್ಯೋಧನನು ನಿನಗೊಂದು ಸಂದೇಶವನ್ನು ಕಳಿಸಿರುವನು.
ಆಹಾ, ದುರ್ಯೋಧನ ಸಂದೇಶ. ಹಾಗಾದರೆ ಅದರ ಉದ್ದೇಶ ಸಂಧಿಯಲ್ಲ.
ತಂಗಿ,
ಏನು ಏನು ಸಂದೇಶ?
ಅದನ್ನು ಕೇಳುವ ಮೊದಲು ನನ್ನ ಬಳಿಯಲ್ಲಿ ಕೈಕಟ್ಟಿ ಕುಳಿತುಕೋ.
ಇಲ್ಲ, ನಿಂತಲ್ಲೇ ಹೇಳು ಬಿಡು.
ಇಲ್ಲವಯ್ಯ, ನೀನು ಕುಳಿತುಕೊಳ್ಳದ ಹೊರತು ನಾನು ಹೇಳುವುದಿಲ್ಲ.
ಈ ಪರ್ಯಾಸಕ್ಕೆ ಕೃಷ್ಣ?
ನಿನ್ನನ್ನು ಕಂಡರೆ ನನಗಷ್ಟು ಭಯವಾಗುವುದಯ್ಯ. ಎಲ್ಲಿ ನಿನ್ನ ಗದೆಯನ್ನು ದೂರವಿಡು, ಇಲ್ಲ ನನ್ನ ಬಳಿಯಲ್ಲಿ ಕುಳಿತುಕೋ. ಆಗ ನಿನಗಿಚ್ಛಿಸುವ ವಿಚಾರವೊಂದನ್ನು ತಿಳಿಸುವೆನು.
ಇದು ನಿನ್ನ ಅಪೇಕ್ಷೆಯಂತೆ ಕುಳಿತುಕೊಳ್ಳುವೆನು. ಈಗಲಾದರೂ ಹೇಳು, ಏನೋ ಸಂದೇಶ?
ನೀನು ಕೋಪ ಮಾಡುವುದಿಲ್ಲವಷ್ಟೇ?
ಅದೋ ಆಗಲಿ,
ಹಾಗಾದರೆ ನೀನು ನನ್ನ ಬಂದಿ.
ಕ್ಷಣಕಾಲ ಮಾತ್ರ.
ಅರ್ಜುನ, ಈ ಗದೆಯನ್ನು ಸ್ವಲ್ಪ ಹಿಡಿದಿರು.
ಪರಮಾತ್ಮ.
ಬಿಡಯ್ಯ, ಬಿಡಯ್ಯ, ಬಿಡಯ್ಯ. ಯಾಜ್ಞಾನಿ, ಸಮೀಪಕ್ಕೆ ಬಾ.
ಅಣ್ಣ,
ನಾನು ಹೇಳಿದಂತೆ ಮಾಡಬೇಕು ಕಂಡೆಯ.
ನಿಮ್ಮ ಮಾತನ್ನು ಎಂದಾದರೂ ಮೀರಿರುವೆನೆ ಅಣ್ಣ?
ಹಾಗಾದರೆ ತೆಗೆದುಕೋ ಈ ಹಗ್ಗವನ್ನು. ಈ ಹಗ್ಗವು ನನಗೊಂದು ಕಡೆ ಪುರಸ್ಕಾರವಾಗಿ ದೊರೆಯಿತು. ಈ ಹಗ್ಗದಿಂದ ನಿನ್ನ ಪತಿಯ ಕೈಗಳನ್ನು ಬಂಧಿಸಲು ಬರುವುದೋ ಇಲ್ಲವೋ ನೋಡೋಣ.
ಇದೇನು ಪರಿಹಾಸ್ಯವೇ ಅಣ್ಣ?
ಪರಿಹಾಸ್ಯವಲ್ಲ ಸಹೋದರಿ, ಶತ್ರುಗಳ ಎಡಮುರಿ ಬಿಡಿಸುವುದರಲ್ಲಿ ನೀನು ಪಂಡಿತೆಯಂತೆ. ಹಾಗೆಯೇ ನಿನ್ನ ಗಂಡನ ಕೈಗಳನ್ನು ಬಂಧಿಸಲು ಬರುವುದೋ ಇಲ್ಲವೋ ನೋಡೋಣ.
ಕೃಷ್ಣ,
ಭೀಮಸೇನ, ಆ ಸಂದೇಶವನ್ನು ಕೇಳುವ ಇಚ್ಛೆ ಇದ್ದರೆ
ಪಾಂಚಾಲಿ, ಕೃಷ್ಣನ ಹೇಳಿದಂತೆ ನನ್ನ ಕರಗಳನ್ನು ಬಂಧಿಸು.
ಹಾಗೆ ಆಗಲಿ ಸ್ವಾಮಿ.
ಈಗ ನಿರ್ಭಯವಾಯಿತು. ಈಗ ಎಲ್ಲರೂ ಕೇಳಿರಿ, ಈ ಭೀಮಸೇನನನ್ನು ಬಂಧಿಸಿರುವ ಹಗ್ಗವು ನನ್ನ ಅಂಗಾಂಗಗಳನ್ನು ಬಂಧಿಸಲು ಅನುವಾಗಿತ್ತು.
ಯಾರು ಆ ಕಾರ್ಯವನ್ನು ಮಾಡಿದವರು?
ಹರಿ ಪರಿಗೈದವ ದುರ್ಲನವ, ಹರಿ ಪರಿಗೈದವ ಅವನ ಹರಿ ಪರಿಗೈದವ. ಕೇಶವ ನಿನ್ನ ರೀತಿಯು ಪ್ರೀತಿಯಿಂದಲೇ ತೋರ್ಪುದು. ಕೃಷ್ಣ ಕೇಶವ ನಿನ್ನ ರೀತಿಯು ಪ್ರೀತಿಯಿಂದಲೇ ತೋರ್ಪುದು, ಆತುರದಳ ಮನ ಕಾದರ್ಪುದು ಬಲ. ಕೃಷ್ಣ
ಭೀಮಸೇನ,
ಆತುರದಳ ಮನ ಕಾದರ್ಪುದು ಬಲ. ಹರಿ ಪರಿಗೈದವ ದುರ್ಲನವ, ಹರಿ ಪರಿಗೈದವ ಅವನ ಹರಿ ಪರಿಗೈದವ. ಏನು ಹೇಳಿದೆ ಕೃಷ್ಣ? ಈ ಹಗ್ಗದಿಂದ ನಿನ್ನನ್ನು ಬಂಧಿಸಲು ಬಯಸಿದರೆ ಯಾರು ಯಾರು ದುಷ್ಕರವನ್ನು ಮಾಡಿದವರು?
ಮತ್ತಿನ್ಯಾರು? ದುರಂಕಾರಿಯಾದ ದುರ್ಯೋಧನನು ಆಜ್ಞೆ ಮಾಡಿದನು. ದುರಾಚಾರಿಯಾದ ಆ ದುಶ್ಯಾಸನನು ಆ ಕಾರ್ಯವನ್ನು ನಡೆಸಿದನು. ಈ ಕಾರ್ಯವನ್ನು ನಡೆಸಲು ಅವರಿಂದಲ್ಲದೆ ಮತ್ತಿನ್ನಾರು ಸಾಧ್ಯ?
ಪಾಂಚಾಲಿ, ನನ್ನನ್ನು ಬಿಡಿಸು. ಅರ್ಜುನ, ಈ ನೀಚ ಕೃತ್ಯದಿಂದ ದುರ್ಯೋಧನ ದುರಹಂಕಾರವು ಶಿಖರ ಮುಟ್ಟಿದೆ. ನಮ್ಮ ಪ್ರಿಯ ಬಂಧುವಾದ ಕೃಷ್ಣನನ್ನು, ಯಾದವಾಗ್ರಣೆಯನ್ನು, ಪಾಂಡವ ರಾಯಭಾರಿಯನ್ನು ಈ ರೀತಿ ಅಪಮಾನ ಪಡಿಸುವರೆ. ಆಗ್ರಜ ಧನಂಜಯ, ಇದಕ್ಕೆ ನಿಮ್ಮ ಉತ್ತರವೇನು?
ಅಷ್ಟು ಮಾತ್ರವಲ್ಲ ಭೀಮಸೇನ, ನಿಮ್ಮ ಸಂಧಾನಕ್ಕೆ ಆ ದುರ್ಯೋಧನನು ಕೊಟ್ಟ ಉತ್ತರವನ್ನು ಕೇಳಿರಿ. 5 ರಾಜ್ಯಗಳನ್ನು ಕೊಡಲು, 5 ಮಾರು ಭೂಮಿಯನ್ನು ಸಹ ಅವನು ಕೊಡಲು ಸಮ್ಮತಿಸಲಿಲ್ಲ.
ಈ ಸಂದೇಶಕ್ಕೆ ಒಂದೇ ಉತ್ತರ, ಅದು ಯುದ್ಧ.
ಪಾಂಚಾಲಿ, ನನ್ನ ಕೈಗಳನ್ನು ಬಿಡಿಸು. ಧನಂಜಯ, ನನ್ನ ಕೈಗಳನ್ನು ಬಿಡಿಸು. ಅಗ್ರಜ, ನನ್ನ ಕೈಗಳನ್ನು ಬಿಡಿಸು. ಕೃಷ್ಣ, ನೀನು ಬಿಡಿಸುವುದಿಲ್ಲ ಬಿಡು, ನಾನೇ ಬಿಡಿಸಿಕೊಳ್ಳುವನು. ಹರಹರ ಎಲ್ಲಿ ಎಲ್ಲಿ ನನಗದ?
ಈಗ ಎಲ್ಲರೂ ಕೇಳಿ ನನ್ನ ಪ್ರತಿಜ್ಞೆಯನ್ನು. ಆ ದಿನ ದುರ್ಯೋಧನ ವಡ್ಡೋಲಗದಲ್ಲಿ ಯುದ್ಧ ಸನ್ನದ್ಧ ಆಗುವ ಮೊದಲೇ ಪ್ರತಿಜ್ಞೆ ಮಾಡಿರುವನು. ಈ ದಿನ ಯುದ್ಧ ಸನ್ನದ್ಧ ಆಗುವ ಮೊದಲೇ ಪುನಃ ಪ್ರತಿಜ್ಞೆ ಮಾಡುವೆನು. ಬಲ ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ತಲೆಗಳನ್ನು ಚಚ್ಚಿ ಹಣಗಳನ್ನು ರಣದಾಹ ಮುಗಿಸಿಕೊಳ್ಳ್ವೆ. ಬಲ ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ತನಗೆ ತಲೆಗಳನ್ನು ಚಚ್ಚಿ ಹಣಗಳನ್ನು ರಣದಾಹ ಮುಗಿಸಿಕೊಳ್ಳ್ವೆ, ರಣದಾಹ ಮುಗಿಸಿಕೊಳ್ಳ್ವೆ. ಪಾಂಡವರ ರಸಿಯ ತುರುಬನು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ಸೀಳೆ. ಪಾಂಡವರ ರಸಿಯ ತುರುಬನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಸೀಳೆ. ಕಂಡ ಎಲುಬುಗಳ ತುಂಡರಿಸಿ ತನ್ನ ಚಂಡಿಗೌತಣವ ಮಾಡಿಸುವೆ. ಕಂಡ ಎಲುಬುಗಳ ತುಂಡರಿಸಿ ರಣ ಚಂಡಿಗೌತಣವ ಮಾಡಿಸುವೆ. ಬಲ ಶೂನ್ಯತೆಯ ಕುಲ ಹೇಳಿ ಸೆಲೆ ತಂದು ರಣಕ್ಕೆ ತಲೆಗಳನ್ನು ಚಚ್ಚಿ ಹಣಗಳನ್ನು ರಣದೋಹ ಮುಗಿಸಿಕೊಳ್ಳೆ, ರಣದೋಹ ಮುಗಿಸಿಕೊಳ್ಳೆ. ಶ್ರೇಷ್ಠ, ಇದಕ್ಕೆ ನಿನ್ನ ಪಾದವೇ ಸಾಕ್ಷಿ.